Yolkot yalkot yalkot ಚಾಂಗ್ ಬಲೋ, yolkot yalkot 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 ಚಾಂಗ್ ಬಲೋ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ತಗೋ ಒಯ್ವಾ. ಏ, ಇದಕ್ಕೆ ಹಾಕ್ತೀರೇನು ಹಗ್ಗಕ್ಕೆ ಹಾಕ್ತೀರಿ? ಆಗಲ್ಲ ರಾಡಿಗೆ ಹಂಗ ಪೂರ ತುದಿಗೆ ಹೋಗಿ ಹಾಕ್ಬೇಡ ನಿನ್ಕಿಂತ. ಆ ಕಡೆ ರಾಡಿಗೆ ಹಾಕ್ತೀರೇನು ನೋಡು. ಏ ಹಗ್ಗಕ್ಕೆ ಇದಾಗತ್ಲೆ, ಹಗ್ಗ ಜೋತ್ ಬೀಳುತ್ತೆ. ಏನಂತ ಏನಂತ? ಹ್ಮ್ ಭಾಳ ತುದಿಗೆ ಹೋಗ್ಬೇಡ ನೀ, ಸ್ವಲ್ಪ ಮ್ಯಾಕತ್ ಹಾಕೋಬೇಕಿತ್ತೆ ನೋಡು, ಬಿದ್ದು ಅಂದ್ರ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಬರೀ ಇವತ್ತಿನ ಲಾಗ್ ವಿಶೇಷ ಬಂದ್ಬಿಟ್ಟು ನಮ್ಮ ಮನೆಯೊಳಗ ನಾಳೆ ಮೈಲಾರ ಗುಡ್ಡಕ್ಕೆ ಹೋಗ್ತಾರ ನೋಡ್ರಿ ನನ್ ಮಕ್ಳು. ಬಟ್ ಹಂಗಾಗಿ ಹಾಸಿಗೆ ಹೋಗೋದ್ ಹಾಕಾಕತ್ತೀವಿ. ಆ ಫಸ್ಟ್ ಟೈಮ್ ನನಗ ಅನ್ಸಿದ್ದು ನನ್ ಮಕ್ಳು ದೊಡ್ಡೋರಾದ್ರ ಅಂತ ಹೇಳಿ. ಯಾಕಂದ್ರ ಮಕ್ಳು ಸಣ್ಣ ಇದ್ದಾಗ ಒಂದ್ ಹತ್ತ್ ವರ್ಷ ಆದ್ರ ಸಾಕು, ಮಕ್ಳು ದೊಡ್ಡ ಆದ್ರ ನಾಳೆ ಚಿಂತಿಲ್ಲ ಚಿಂತಿಲ್ಲ ಅಂತಾರ. ಬಟ್ ನನಗ ಅದು ಯಾವತ್ತೂ ಅನಿಸ್ಲೇ ಇಲ್ಲ. ಯಾಕಂದ್ರ ಹುಡುಗರು ಯಾವ್ದೇ ನೋಡ್ರಿ ಒಂದ್ ಸಣ್ಣ ಜಗಳ ಆಗ್ಲಿ ಇನ್ನೊಂದಾಗ್ಲಿ ಏನಾರ ಹುಡುಗರು ಇದ್ದಾಗ ಅದು ಇದ್ದೇ ಇರುತ್ತ. ಹಂಗಾಗಿ ನಂಗೇನ್ ದೊಡ್ಡ ಇಷ್ಟ್ ದೊಡ್ಡೋರಾದ್ರೂನು ದೊಡ್ಡ ಅಂತ ಅನಿಸಿದ್ದೇ ಇಲ್ಲ. ಬಟ್ ಇವಾಗ ಈ ಸರಿ ಮೈಲಾರ ಗುಡ್ಡಕ್ಕೆ ಹೋಗೋದಿತ್ತು, ಹಾಸಿಗೆ ಹೋಗೋದಾಗೋದಿತ್ತು ನೋಡ್ರಿ. ಹಂಗಾಗಿ ಅವ್ರ ಅಪ್ಪ ಕೆಲ್ಸಕ್ಕೆ ಹೋಗಿದ್ರು. ಆ ಯಾವಾಗ ಹಾಸಿಗೆ ಹೋಗೋದ್ ಹಾಕೋತ್ನ್ಯಾಗ ನಾವ್ ಹೋಗೋದ್ ಹಾಕ್ತಿರ್ತೀವಿ, ಅವ್ರ ಏನೈತ್ಲ ಹೆಲ್ಪ್ ಆಗ್ತಿರ್ತಾರ. ಬಟ್ ಈ ಸರಿ ನಾವ್ ಹಾಸಿಗೆ ಹೋಗೋದ್ ಹಾಕ್ತೀನಿ ಅಂದ್ರ ನನ್ ಮಕ್ಳ ಅಂದ್ರ ನಾವ್ ಹೋಗೋದ್ ಹಾಕ್ತಿವ, ನೀ ಹೋಗೋದ್ ಹಾಕೋದ್ ಬೇಡ, ಅವು ಜಾಸ್ತಿ ವಜ್ಜೆ ಆಕ್ಕಾವು, ಬ್ಯಾಡ ನೀನು ಬಟ್ಟೆ ಅದು ಒಗ್ಯಕಂತಿಗೆ ಅಂತೇಳಿ ಅಂದ್ರ. ಸೊ ಒಗದ್ ಹಾಕ್ತಾರ ಅಂತ ಅನ್ಕೊಂಡಿದ್ದೆ. ಬಟ್ ಬೆಳಗ್ಗಿಂದನು ಫುಲ್ ಮಧ್ಯಾಹ್ನ ತನ ಒಗದ್ ಹಾಕ್ಯಾರ. ಅಷ್ಟು ಒಗದ್ ಹಾಕಿ ಇಲ್ಲೇನ್ ಒಣಗಾಕತ್ತಾರ ನೋಡ್ರಿ. ಸ್ವಲ್ಪ ಮ್ಯಾಳ್ಗಿ ಮ್ಯಾಗ ಬಂದ್ ಒಣಗಾಕತ್ತೀವಿ. ಸೊ ಒಂಥರ ಅವಾಗ ಅನಿಸ್ತು, ಅಬ್ಬಾ ಖುಷಿ ಆಯ್ತು, ಯಾಕಂದ್ರ ಇಬ್ರು ಸೇರಿ ಒಗದ್ ಹಾಕ್ಯಾರ ಅಂತ ಹೇಳಿ. ಅವಾಗ ಅನಿಸ್ತು ನಂಗ ಅಂತೂ ಇಂತೂ ದೊಡ್ಡೋರಾದ್ರ ಬಿಡ ಅಂತ ಹೇಳಿ. ಯಾಕಂದ್ರ ಹಾಸಿಗೆ ಎತ್ತಿ ತೆಗಿಯಟಿಗೆನ ಸಾಕಾಗ್ಬಿಟ್ಟಿರುತ್ತ. ಸೊ ಮೇನ್ ಅಂದ್ರ ಹಾಸಿಗೆ ಒಗಿದ ಒಂದ್ ದೊಡ್ಡದಾಗಿರುತ್ತ. ಆ ಅದ್ರ ಸಲುವಾಗಿ ಹೆಂಗ್ ಒಗಿಬೇಕಪ್ಪ ಅನ್ನತ್ತಿದ್ವಿ. ಆಮೇಲೆ ಹಾಸಿಗೆ ಒಗದ್ ಹಾಕ್ಬಿಟ್ರು. ಆ ಊರಿಗ್ ಹೋಗೋತ್ತಿಗೆ ಅದೊಂದ್ ಕೆಲಸ ನೋಡ್ರಿ, ಹಾಸಿಗೆ ಬಟ್ಟೆ ಅಂತ. ಇವ್ರ ಹಾಸಿಗೆ ಒಗದ್ ಹಾಕಿದ್ಮೇಲೆ ಸ್ವಲ್ಪ ಕೆಲ್ಸ ಮಾಡ್ಬಿಟ್ಟು ನಾನು ಬಟ್ಟೆ ಒಗದ್ ಹಾಕ್ಬೇಕು. ಇಲ್ಲ ನೋಡ್ರಿ, ಸಾ ಟೈಮ್ ಬಂದು ಸಾಯಂಕಾಲ ಆಗ್ ಬಂತು. ನಾನು ಮಧ್ಯಾಹ್ನ ಬಾಳ ಬಿಸಿಲಿತ್ತಲ್ಲ, ಅದು ಅಲ್ದ ಹಾಸಿಗೆ ಒಗದ್ ಹಾಕಿದ್ವಿ ನೋಡ್ರಿ, ಫುಲ್ ಜಾಗನೂ ತುಂಬಿಟ್ಟಿತ್ತು. ಹಂಗಾಗಿ ಸಾಯಂಕಾಲ ಒಗದ್ರ ಆತ್ ಬಿಡ ಅಂತ ಬಿಟ್ಟಿದ್ದೆ. ಹ್ಮ್ ಬರ್ರಿ ಇವಾಗ ಚಾ ಕುಡಿನು. ಹಾಸಿಗೆ ಒಗದ್ ಬಟ್ಟೆ ಒಗದ್ ಹಾಕಿ ಅಲ್ಲೇ ಒಣಗಾಕತ್ತಿದ್ವಿ. ಅಷ್ಟೊತ್ತಿಗೆ ಚಾನ ತಗೊಂಬಂದ್ರು. ಸ್ವಲ್ಪ ಚಾ ಕೊಟ್ರಂತೆ, ಚಾ ಕುಡಿದು ಒಣಗಾಕತ್ತೀವಿ ನೋಡ್ರಿ. ನಾವು ಒಣಾಕ ಹೊತ್ತಿಗೆನ ನಮ್ಮ ಮನೆಯವರು ಬಂದ್ರು. ಸೊ ಬಟ್ಟೆ ಸ್ವಲ್ಪ ಜಾಸ್ತಿ ಇದ್ವು, ಯಾಕಂದ್ರ ಊರಿಗೆ ಹೋಗಾಕತ್ರ ಅಂದ್ರ ಎಲ್ಲಾ ಮಡಿ ಮಡಿ ಅಂತೆ ಮಡಿ ಮಾಡ್ಬೇಕ್ ನೋಡ್ರಿ. ಹಂಗಾಗಿ ಬಾಳ ಇದ್ವು. ನಮ್ಮ ಮನೆಯವ್ರು ಬಂದ್ರು, ಅವ್ರು ಸ್ವಲ್ಪ ಏನೈತ್ಲ ಹೆಲ್ಪ್ ಮಾಡಾತಿದ್ರು ಬಟ್ಟೆ ಹಾರಾಕಕ್ಕ.
ಮತ್ ಮ್ಯಾಗ ಹಾಕಿದ್ರ ಬಿಸಿಲಿಲ್ಲ ಅಂದ್ರ ಸ್ವಲ್ಪ ಸಾಯಂಕಾಲಕ್ಕ ಆ ಗಾಳಿ ಬೀಳ್ಸತ್ ನೋಡ್ರಿ, ಹಂಗ ಜಲ್ದಿ ಆರ್ ಬಿಡ್ತಾವು. ಮತ್ ನಮ್ಮ ಮನೆಯವ್ರ್ ಹೇಳಾತಿದ್ರು, ನಾ ಬಂದ್ ಒಗದ್ ಹಾಕ್ತೀನಿ ಅಂತ ಹೇಳಿದ್ನಿಲ್ಲ, ಯಾಕ್ ಒಗದ್ ಹಾಕಿದ್ರಿ ಅಂತ ಹೇಳಿ. ಆಮೇಲೆ ನಾ ಹೇಳಿದಿಲ್ಲ, ಹುಡುಗರು ಒಗದ್ ಹಾಕಿದ್ವು ಅಂತ ಹೇಳಿ. ಆಮೇಲೆ ಅವ್ರು ಅನ್ನತಿದ್ರು, ರೂಢ ಇಲ್ಲ ಏನಿಲ್ಲ, ಮತ್ ಅದು ಅಲ್ದೆ ನಾಳೆಗ್ ಊರಿಗ್ ಹೋಗ್ತಾರ ಅವ್ರು, ಸುಸ್ತಾಗತ್ತ ಅಂತ ಹೇಳಿ. ಪರವಾಗಿಲ್ಲ ಅವ್ರಿಗೆ ರೂಢಿ ಆಗ್ಲಿ ಅಂತೇಳಿ ಅಂದೆ. ಅಂದೆ ಇಷ್ಟು ಬಟ್ಟೆ ಏನೈತಲ್ಲ ಒಗದು ತಳಗ ಹೋಗ್ಬಿಡ್ಬೇಕ್ ಇವಾಗ. ಆ ಅದು first time ಮೈಲಾರ್ ಗುಡ್ಡಕ್ಕ ಇಬ್ಬರನ್ನ ಕಳ್ಸಾತೀನಿ ನೋಡ್ರಿ. ಯಾಕಂದ್ರ ಇಲ್ಲಿ ಮಳೆಗಾಲ ಸ್ಟಾರ್ಟ್ ಆತಂದ್ರ ಫುಲ್ ಪ್ರಾಬ್ಲಮ್ ಆಗಿರುತ್ತ ನಮಗ. ಒಂದ್ ರೀತಿ ರೈತರ ತರ ಸೀಸನ್ ಇರುತ್ ನೋಡ್ರಿ, ಹೆಂಗ್ ನಮ್ದು ಬೆಳಿ ಬಂದಾಗನ ಬೆಳಿಬೇಕ ಅನ್ನೋಂಗ. ಈ ಬ್ಯಾಸ್ಗಿ ಟೈಮ್ನಾಗ ಏನ್ ಕೆಲ್ಸ ಮಾಡ್ತಾರ ಅದ್ ಇಷ್ಟೇ ಕರೆ ಆಗ್ಬಿಡತ್ತ. ಮಳೆಗಾಲದಾಗ ಫುಲ್ ಕೆಲ್ಸ ಇರಂಗಿಲ್ಲ. ಈ ಬ್ಯಾಸ್ಗಿ ಒಳಗ್ ಏನ್ ದುಡಿತೀವಿ ಮಳೆಗಾಲದಾಗ ಅದನ್ನ ಕುತ್ಕೊಂಡ್ ತಿನ್ಬೇಕ್ ನಾವು. ಅದು ಅಲ್ದ ಮಳೆಗಾಲ ಸ್ಟಾರ್ಟ್ ಆಗ್ತಿದ್ದಂಗನ ಸ್ಕೂಲ್ ಎಲ್ಲಾ ಚಾಲೂ ಆಗ್ತಾವ್ ನೋಡ್ರಿ. ಆ ಅದ್ರ ಜೊತೆ ಸಾಲಿ ಖರ್ಚು ಅಂತ ಅದೆಲ್ಲ ಇರುತ್ತ. ಸೊ ಹಂಗಾಗಿ ಎಷ್ಟ್ ಮ ಅದ್ರೊಳಗ ಈಗೀಗ ಎಲ್ಲಾನು ಏನೈತಿಲ್ಲ ಕೆಲ್ಸ ಸ್ವಲ್ಪ ಕಮ್ಮಿನೇ ಆಗ್ಯಾವ ಅನ್ಬೇಕು. ಮನುಷ್ಯರ್ಕಿಂತ ಮಷೀನ ಜಾಸ್ತಿ ಮಾಡೋ ಕೆಲಸ ಆಗ್ಯಾವ ನೋಡ್ರಿ. ಹಂಗಾಗಿ ಸ್ವಲ್ಪ ಕೆಲ್ಸ ಇತ್ತು ನಮ್ಮ ಮನೆಯವರು. ಹಂಗಾಗಿ ನನ್ ಮಕ್ಳು ಏನಂದ್ರು, first time ಅವ್ರ ಹೇಳಿದ್ರು, ನಾವಿಬ್ರು ಹೋಗ್ ಬರ್ತೀವಿ, ನೀವ್ ಕೆಲ್ಸ ಮಾಡಿ ಯಾಕ್ ಟೆನ್ಷನ್ ಮಾಡ್ಕೊಂತೀರಿ, ನಾವ್ ಹೋಗ್ತೀವಿ ಅಂತ ಹೇಳಿ. ಆ ಯಾಕಂದ್ರ ನಮಗೂ ಒಂದ್ ಭಯ ಇತ್ತು, ಬಸ್ ಇಳಿದು ಇಳಿದು ಹೋಗ್ಬೇಕಲ್ಲ ಅಂತ ಹೇಳಿ. ಅವ್ರು ಹೇಳಿದ್ರು, ಇಲ್ಲ ನಾವ್ ಟ್ರೈ ಮಾಡ್ತೀವಿ, ಹೋಗ್ ಬರ್ತೀವಿ, ಟೆನ್ಷನ್ ತಗೋಬೇಡ ಅಂತ. ಹಂಗಾಗಿ ಇವ್ರ ಒಬ್ರನ್ನ ಕಳ್ಸಾತೀನಿ ನೋಡ್ರಿ. ಬರ್ರಿ ಇವಾಗ ಆ ಇದು ಬಂದು ಹಾಸಿಗೆ ಹೋಗೋದ್ ಆದ್ಮೇಲೆ ನೆಕ್ಸ್ಟ್ ಐತ್ ನೋಡ್ರಿ. ಬಂದ್ಬಿಟ್ಟು ಬಟ್ಟೆ ಒಗದ್ ಬರಾಟಿಗೆ ಎಲ್ಲಾನು ಏನೈತಲ್ಲ ಆ ತೋಯ್ಸ್ಕೊಂಡ್ ಬಂದ್ಬಿಟ್ಟಿರ್ತೀವಿ. ಸೊ ಸಂಜೆನಾಗ ಸ್ವಲ್ಪ ಚಟ್ನಿ ಮಾಡಾತೀನಿ, ಶೇಂಗಾ ಚಟ್ನಿ. ಯಾಕಂದ್ರ ಬುತ್ತಿ ಬೇಕು, ಅದ್ರೊಳಗ ಶೇಂಗಾ ಚಟ್ನಿ ಇತ್ತಂದ್ರ ಒಂಚೂರು ಯಾವ್ದಕ್ಕಾರ ಆಗ್ಲಿ ಹಾಕೊಂಡ್ ತಿಂತಾರ ನೋಡ್ರಿ. ನಮ್ ಕಡೆ ಶೇಂಗಾ ಚಟ್ನಿ ಬೇಕೇ ಬೇಕು, ಊಟದ ಜೊತೆ ಆಗ್ಲಿ ಇಲ್ಲ ಒಂಚೂರ್ ಏನಾದ್ರ ಬಜ್ಜಿ ಪಾವ್ ತಿಂದ್ರುನು ಒಂಚೂರ್ ಹಾಕೊಂಡ್ ತಿನ್ನಕಾಗ್ಲಿ ಎದಕ್ಕಾದ್ರೂ ಬೇಕೇ ಬೇಕಾಗತ್ತ. ಆ ಸ್ವಲ್ಪ ಬುತ್ತಿ ಬ್ಯಾಡ ಅಂತ ಹೇಳಿದ್ರು ಇಬ್ರೇ ಇದ್ರುನು, ಯಾಕಂದ್ರ ಎಷ್ಟು ಹೋಟೆಲ್ ತಿಂತೀವಿ ಅಂದ್ರೆ ಕರೆಕ್ಟ್ ಟೈಮಿಗೆ ಆಗಂಗಿಲ್ಲ ನೋಡ್ರಿ. ಹಂಗಾಗಿ ಸ್ವಲ್ಪ ಶೇಂಗಾ ಚಟ್ನಿ ಮಾಡಿದೆ. ಆ ಇದು ನೋಡ್ರಿ ಬುತ್ತಿ ಕಟ್ಟಾಕತ್ತೀನಿ. ನೈಟ್ ಕಟ್ಟಿಟ್ಬಿಟ್ನಿ ಅಂದ್ರ ಬೆಳಗ್ಗೆನೆ ಐತಿ ಬಸ್ ಆರ್ ಗಂಟೆಗ, ಒಂದ್ ಹತ್ತ್ ನಿಮಿಷ ಹಿಂಗ್ ಹೆಚ್ಚು ಕಮ್ಮಿ ಬರುತ್ತ. ಶೇಂಗಾ ಚಟ್ನಿ ಡಬ್ಬಿಗೆ ಹಾಕಿ ಕಟ್ಟಿಟ್ ನೋಡ್ರಿ. ಇದು ಸ್ವಲ್ಪ ಇಲ್ಲಿ ಕಾಣಿಸ್ತಾ ಅನ್ಕೋತೀನಿ ನೋಡ್ರಿ ಪನ್ನೀರ್. ಆ ನನ್ ಮಕ್ಳಿಗೆ ಪನ್ನೀರ್ ಅಂದ್ರ ಬಾಳ ಇಷ್ಟ. ಸ್ವಲ್ಪ ಈ ರೀತಿ ದಪ್ಪ ಕಟ್ ಮಾಡಿ ಫ್ರೈ ಮಾಡೀನಿ. ಯಾಕಂದ್ರ ಹೊರಗಡೆ ಎಷ್ಟು ತಿಂದ್ರುನು ಹೋಗಿ ರೂಮಿಗೆ ಇಳಿದ ತಕ್ಷಣ ಊಟಕ್ ಬೇಕ್ ನೋಡ್ರಿ ಅವ್ರಿಗೆ. ಹಂಗಾಗಿ ಸ್ವಲ್ಪ ಫ್ರೈ ಮಾಡಿ ಇಟ್ಟಿನಿ. ಅದು ಏನ್ ಅಲ್ಲಿ ಸೈಡ್ ನಿಮ್ಗ್ ಕಾಣಿಸುತ್ತ ಗೊಜ್ಜ್ ಐತಿ, ಆ ಗೊಜ್ಜ್ ಜೊತೆ ಕಲಸ್ಕೊಂಡ್ ತಿಂದ್ರ ಅಂದ್ರ ಅವ್ರಿಗೆ ಖುಷಿ ಆಗತ್ ಪನ್ನೀರ್ ಆದ್ರ ಅಂತ ಹೇಳಿ ಸ್ವಲ್ಪ ಡಬ್ಬಿಗೆ ಹಾಕಾಕತ್ತೀನಿ. ಅವ್ರ ಅದ್ರ ಜೊತೆ ಯಾರ ತಿನ್ಲಿ, ಇಲ್ಲ ಹಂಗೆ ಯಾರ ತಿನ್ಕೊಲಿ. ಸ್ವಲ್ಪ ಇದಿಷ್ಟೇ ನೋಡ್ರಿ, ಇಲ್ಲಿ ಏನ್ ಕಾಣಿಸ್ತಾವು ಚುಮ್ಮರಿ ಸ್ವಲ್ಪ ಖಾರ ಹಚ್ಚಿನಿ. ಯಾಕಂದ್ರ ಅವ್ರ ಅಷ್ಟು ತಿನ್ನಂಗಿಲ್ಲ. ಆ ಹೋಗೋ ಹೊತ್ನ್ಯಾಗ ಏನು ಕಟ್ಲಿಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಚುಮ್ಮರಿ ಖಾರ ಹಚ್ಚಿಟ್ಟಿನಿ.
ಅನ್ನ ನನ್ ಮಕ್ಳಿಗೆ ಚಪಾತಿ ಮಾಡಿದ್ದೆ, ಅವ್ರ ರೊಟ್ಟಿ ಪಟ್ಟಿ ಏನ್ ಬೇಡಂಗಿಲ್ಲ ನೋಡ್ರಿ. ಹಂಗಾಗಿ ಅದ್ರ ಜೊತೆ ಪುಂಡಿ ಪಲ್ಯ ಬೇಕಾಗಿತ್ತು, ಪುಂಡಿ ಪಲ್ಯ ನಮ್ಗ್ ಸಿಗ್ಲಿಲ್ಲ ಹುಡ್ಕ್ಯಾಡಿದ್ರುನು. ಹಂಗಾಗಿ ಪರವಾಗಿಲ್ಲ, ಟೊಮೆಟೊ ಗೊಜ್ಜು ಮಾಡಿದ್ವಿ ಅಂದ್ರ ಅದು ಏನು ಕೆಡಂಗಿಲ್ಲ ನೋಡ್ರಿ. ಹಂಗಾಗಿ ಗೊಜ್ಜು ಮಾಡ್ಬಿಡ ಅಂತ ಹೇಳಿದ್ರು. ಸೊ ಸ್ವಲ್ಪ ಗೊಜ್ಜು ಮಾಡಿ ಇಲ್ಲಿ ಡಬ್ಬಿಗೆ ಹಾಕಾಕತ್ತೀನಿ. ಹ್ಮ್ ಒಂದ್ ರೀತಿ ಏನೋ ಬುತ್ತಿ ಐತಂದ್ರ ಒಂಥರ ಧೈರ್ಯ ಇರುತ್ತಲ್ಲ, ಒಂದ್ ಟೈಮಿಗೆ ಏನೋ ಹೊರಗಡೆ ಏನು ಸಿಕ್ಕಿಲ್ಲ ಅಂದ್ರುನು ಅಂತ ಹೇಳಿ ಆ ಕಟ್ಟಿ ಈ ರೀತಿ ಡಬ್ಬದಾಗ ಪ್ಯಾಕ್ ಮಾಡಾತೀನಿ. ಒಂದ್ ಕಡೆ ಏನೋ ಡಬ್ಬ ಪ್ಯಾಕ್ ಮಾಡಾತೀನಿ ಅನ್ನೋ ಖುಷಿ ಐತಿ, ಬಟ್ ಎಷ್ಟ್ ತಿಂತಾರ ಗೊತ್ತಿ ಗೊತ್ತಿಲ್ಲ ನನಗ. ಯಾಕಂದ್ರ ಅವ್ರೇ ಯಾರೋ ಅವ್ರೇ ಹೊಕ್ಕಾರ. ನಾವ್ ಹೋದಾಗ ಏನಾಗತ್ತಂದ್ರ ಕರ್ದು ಕರ್ದು ಊಟ ಮಾಡ್ಬರ್ರಿ ಅಂತ ಊಟ ಹಾಕ್ತಿವಿ, ಬಟ್ ಅವ್ರಿಬ್ರೇ ಅಲ್ಲ ಇವಾಗ ಯಾವಾಗ ಉಣ್ತಾರ ಯಾವಾಗ ಉಣ್ಣಲ್ಲ ಅನ್ನೋದೊಂದ್ ಟೆನ್ಷನ್ ಐತಿ ಸ್ವಲ್ಪ. ಆದ್ರ ಫಸ್ಟ್ ಟೈಮ್ ಏನೋ ಒಂದ್ ಜವಾಬ್ದಾರಿ ತಗೊಳತಾರ ನೋಡ್ರಿ, ಅದು ಒಂದ್ ಕಡೆ ಖುಷಿನೂ ಐತಿ. ಆ ಇದು ನೋಡ್ರಿ ಚಪಾತಿ ಬಂದು ಮೆತ್ತಗ ಮಾಡಿದ್ದೆ, ಸ್ವಲ್ಪ ಅದು ರುಚಿ. ಆ ಯಾಕಂದ್ರ ಹುಡುಗರಿಗೆ ತೆಳ್ಳಗಿದ್ರ ಬಾಳ ಇಷ್ಟ ಪಡ್ತಾರ ಅಂತೇಳಿ ಅದನ್ನ ಫಾಯಿಲ್ ಪೇಪರ್ನಾಗ ಹಾಕಿ ಕಟ್ಟಿಡಾತೀನಿ. ಫಾಯಿಲ್ ಪೇಪರ್ನಾಗ ಹಾಕಿಟ್ಟಿವಿ ಅಂದ್ರ ಹೆಂಗ್ ಇರ್ತಾವ ಹಂಗ ಇರ್ತಾವ ನೋಡಿ ಮಾಡಿದ್ದು. ಹಂಗಾಗಿ ಫಾಯಿಲ್ ಪೇಪರ್ನಾಗ ಹಾಕಿ ಕಟ್ಟಿಡಾತೀನಿ. ಇವಾಗೆಲ್ಲ ಆಲ್ಮೋಸ್ಟ್ ಪ್ಯಾಕ್ ಆತ್ ನೋಡ್ರಿ. ಇನ್ನೇನ್ ಪ್ಯಾಕ್ ಮಾಡಿ ಇಟ್ಟಿವಿ ಅಂದ್ರ ಗಡಬಡ ಆಗ್ಬಿಡುತ್ತ. ಮುಂಜಾನೆ ಇನ್ನೂ ಅವ್ರಿಗೆ ಅರ್ಬಿ ಪ್ಯಾಕ್ ಮಾಡಿ ಕೊಡ್ಬೇಕು. ಜಾಸ್ತಿ ಬುತ್ತಿ ಏನಿಲ್ಲ, ನಮ್ಮ ಮನೆಯವ್ರು ಹೋಗ್ಬಿಟ್ರ ಅಂದ್ರ ಅದೇನೋ ಮೈಲಾರ್ ಗುಡ್ಡಕ್ ಹೋದಾಗ ಹ್ಮ್ ಯಾವಾಗೂ ನಾವ್ ದೇವ್ರಿಗ್ ಹೋದ್ರ ಅದ್ ಮಡಿ ಉಡಿ ಮಾಡಿ ಇನ್ನೂ ಒಂದ್ ಏನೋ ಗಂಗ್ ಮಾಡೋ ಒಂದ್ ಬುತ್ತಿ ಅಂತ ಕಟ್ತಾರ್ರಿ. ಮೈಲಾರ ಲಿಂಗನ ಹೆಂಡತಿ ಏನ್ ನೋಡ್ ತವ್ರ ಮನಿ ತರ ಹೆಂಗ್ ಹೊಕ್ಕಾರ ಹಂಗ ಬುತ್ತಿ ಅಂತ ಒಯ್ದಿದ್ರ ಮಕ್ಳಿಗೆ ಅಷ್ಟ್ ಗೊತ್ತಾಗಂಗಿಲ್ಲ. ಅಲ್ಲಿ ಹೋಗಿ ಏನ್ ಮಾಡ್ಬೇಕಂತೆ ಫಸ್ಟ್ ಟೈಮ್ ಅಂತೆ ಬರೀ ಅವ್ರಿಗ್ ಮಾತ್ರನ ಬುತ್ತಿ ಕಟ್ಟಾಕತ್ತೀನಿ ನಾನು. ಇಷ್ಟ ನೋಡಿ ಎಷ್ಟ್ ಚಂದ ಐತಿ, ಬಟ್ ನನಗೂ ಅನ್ಸಾತೈತಿ ಇದು ಬುತ್ತಿ ಅಂತೇಳಿ. ಯಾಕಂದ್ರ ಒಂದ್ ವಾರದಿಂದ ರೆಡಿ ಮಾಡ್ತಿದ್ದೆ ನಾನು. ಅದಿಷ್ಟು ಬುತ್ತಿ ಸೈಡಿಗೆ ಕಟ್ಟಿಟ್ಟು ನೋಡ್ರಿ ಇಲ್ಲಿ ಬಟ್ಟಿ ಡಬ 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 ಬೀಳಾಕತ್ತಾವು. ಹುಡುಗರು ಎರಡ ದಿನಕ್ಕೆ ಹೋದ್ರುನು ಹೇಳಿದ್ವಿ, ಬಾಳ ಏನ್ ಬ್ಯಾಡಪ್ಪ ಎರಡ್ ತಗೋರ್ ಬಟ್ಟಿ ಅಂತೇಳಿ. ನಾ ಹೇಳುವಾಗ ಹ್ಞೂ ಅಂತ ಹೇಳಿದ್ರು, ಎರಡ ತಗೊಂತೀನಿ ಅಂತೇಳಿ. ಆದ್ರ ಅವ್ರಿಗೆ ಬಟ್ಟಿನ ಖುಷಿ ನೋಡ್ರಿ, ಹಂಗಾಗಿ ಎಷ್ಟ್ ಜೋಡಿದ್ರು ಸಾಕಾಗಂಗಿಲ್ಲ. ಸೊ ಬ್ಯಾಗ್ ಇದನ್ ಕೊಟ್ರು. ಇಬ್ರು ಸೇರಿ ಒಂದ ಬ್ಯಾಗ್ ಮಾಡ್ರಪ್ಪ ಅಂದ್ರ ಆ ಇಬ್ರು ಏನೈತಲ್ಲ ಬ್ಯಾಡ ಬೇಡ ನಮ್ ಸಪ್ರೇಟ್ ಸಪ್ರೇಟ್ ಇರ್ಲಿ ಅಂತ ಹೇಳಿ. ಯಾಕಂದ್ರ ನೀನ್ ಹಾಕೋ ನಾ ಹಾಕೋ ಅಂತ ಜಗಳ ಮಾಡ್ತಾರ ನೋಡ್ರಿ. ಆಮೇಲೆ ಅದು ಅಲ್ದೆ ಇದು ಜಾಸ್ತಿ ದೂರನ ಆಗತ್ತ, ಸನೇದಾದ್ರೆ ಇಲ್ಲೇ ನಡೀತಿರತ್ತ ಒಂದ್ ಅರ್ಧ ತಾಸ್ ದಾರಿ ಏನೋ ಬಿಡಿ ಯಾರ್ ಹಾಕೊಂಡ್ ಬರ್ತಾರಂತ. ಹಂಗಾಗಿ ಇಬ್ಬರಿಗೆ ಕಿತ್ತಾಡೋದು ಪ್ರಾಬ್ಲಮ್ ಇರಂಗಿಲ್ಲ. ಅದು ಅಲ್ಲ ನಮ್ಮ ಹುಡುಗರುನು ಜಾಸ್ತಿ ಎಲ್ಲಿ ಹೋಗಂಗಿಲ್ಲ, ಹಂಗಾಗಿ ಅವ್ರಿಗೆ ತಾವ ತಗೊಂಡು ಹಾಕೊಂಡು ಏನು ರೂಢಿ ಇಲ್ಲ. ಎಲ್ಲೇ ಹೋದ್ರುನು ಜಾಸ್ತಿ ನಾವ್ ಹೋಗಿರ್ತೀವಿ, ಬೇಕಂದ ಬೇಕಂದಾಗ ಏನೈತಲ್ಲ ತೆಗೆದ್ ಕೊಟ್ಟಿರ್ತೀವಿ. ಈಗ ಒಬ್ರೇ ಏನೈತಲ್ಲ ಎಲ್ಲಾ ತಮ್ ತಮ್ ಬಟ್ಟೆ ಹುಡ್ಕ್ಯಾಡ್ ಹಾಕೊಳ್ಳೋದೆಲ್ಲ ಕನ್ಫ್ಯೂಸ್ ಆಗತ್ತ ಅಂತ ಹೇಳಿ ಬೇಡ ಬೇಡ ಅಂತ ಸಪ್ರೇಟ್ ಬ್ಯಾಗ್ ಮಾಡಾತೀನಿ. ಇಲ್ಲಿ ಒಂದ್ ಬ್ಯಾಗ್ ರೆಡಿ ಆತ್ ನೋಡ್ರಿ, ಇನ್ನೂ ಒಂದ್ ಬ್ಯಾಗ್ ರೆಡಿ ಆಗೈತಿ, ರೆಡಿ ಮಾಡಾತೀನಿ. ನಮ್ ಗುಂಡು ನೋಡ್ರಿ ಇಲ್ಲಿ, ಆ ಗುಂಡ ಶಾಕ್ ಆಗ್ಯಾನ, ಆಕಿ ಏನ್ ಮಾಡಾತಾಳ ಅಂತೇಳಿ ಫುಲ್ ಅಲ್ಲೇ ಕುತ್ಕೊಂಡ್ ನೋಡಾತಾನ. ಯಾಕಂದ್ರ ಎಲ್ಲಾ ಪ್ಯಾಕ್ ಮಾಡಾತಿ ಮಾತಾಡ್ಕೊಂಡು ನಾವು ನಾವ್ ಮಾತಾಡಿದ್ರ ಬಿಜಿ ಇದೀವಲ್ಲ, ಹಂಗಾಗಿ ಅದು ಸುಮ್ಮ ಕೇಳಿಸ್ಕೊಳತೈತಿ. ಎರಡು ಬ್ಯಾಗ್ ಪ್ಯಾಕ್ ಆತ್ ನೋಡ್ರಿ. ಇದು ಬಂದ ನೈಟ ಮಾಡಾತೀನಿ. ಅವ್ರ ಹೋಗೋದು ಇನ್ನ ನಾಳೆ ಹೋಗ್ತಾರ, ಬಟ್ ಇವಾಗ ರೆಡಿ ಮಾಡಿಟ್ನಿ ಅಂದ್ರ ಬೆಳಗ್ಗೆ ಗಡಬಡ ಆಗ್ಬಾರ್ದು ಅಂತ ಹೇಳಿ.
ಬರ್ರಿ ಬೆಳಗ್ಗೆ ನೋಡ್ರಿ ಹೋಗುದಿತ್ತಂದ್ರ ಎಲ್ಲಾರ ಅದೆಷ್ಟ್ ಅಲಾರಾಮ್ ಇಟ್ಟಿಲ್ಲ ಅಂದ್ರ ಅಲಾರಾಮ್ ಇಟ್ಟೋರ್ ತರಾನ ಎಚ್ಚರ ಮಾಡತ್ತ. ಆ ಬ್ಯಾಗ್ ಎಲ್ಲಾ ಪ್ಯಾಕ್ ಮಾಡಿದ್ವಿ ನೋಡ್ರಿ. ಎಲ್ಲಾರ್ದು ಏನೈತಲ್ಲ ಜಳಕ ಪೂಜೆ ಎಲ್ಲಾ ಆಗ್ಬಿಡ್ತು. ಜಸ್ಟ್ ಒಂಚೂರು ಬ್ಯಾಗ್ ಏನೈತಲ್ಲ ಪೂಜೆ ಮಾಡ್ಬಿಟ್ಟು ಇವಾಗ ಅವ್ರನ್ನ ಕಳಿಸ್ಕೊಡ್ಬೇಕು. ಸೊ ಹಂಗಾಗಿ ನಾನ್ ಏನೈತ್ ನೋಡ್ರಿ ಬ್ಯಾಗ ಪೂಜೆ ಮಾಡಾತೀನಿ. ಆ ಅವಾಗಿಂದ ಹೇಳಾತಿದ್ವಿ ಜಾಸ್ತಿ ಲಗೇಜ್ ಮಾಡ್ಬೇಡ್ರಿಪ್ಪ, ಯಾಕಂದ್ರ ಬಾಳ ದೂರ ಆಗತ್ತ ಅಂತ ಹೇಳಿ. ಹ್ಞೂ ಅಂತ ಹೇಳಿದ್ರುನು ಇಬ್ರು ಸೇರಿ ಎರಡ್ ಬ್ಯಾಗ್ ಮಾಡ್ಯಾರ. ಆ ನಾವ್ ಹೋದಾಗ ಆದ್ರ ಏನಾಗತ್ತ, ಬೆಡ್ಶೀಟು ಅದು ಇದು ಅಂತ ಎಲ್ಲಾ ತಗೊಂಡ್ ಹೋಗ್ತೀವಿ. ಬಟ್ ಹುಡುಗರ್ ನೋಡ್ರಿ, ಯಾಕಂದ್ರ ಒಂದ್ ತಗೊಂಡ್ರ ಒಂದ್ ನೆನಪಿರಂಗಿಲ್ಲ. ಮತ್ ಇನ್ನೊಂದ್ ಏನಂದ್ರ ಅವ್ರಪ್ಪ ಆಲ್ರೆಡಿ ಏನೈತಿಲ್ಲ ರೂಮ್ ಎಲ್ಲಾ ಬುಕ್ ಮಾಡ್ಯಾರ. ಕೇಳಿದ್ರ ಅಲ್ಲಿ ರೂಮ್ ಅದಾವಿಲ್ಲ ಅಂತ ಹೇಳಿ. ಸೊ ಅವ್ರು ಹೇಳಿದ್ರು ರೂಮ್ ಅದಾವು, ನಾವ್ ಚಾವಿ ತಗೊಂಡಿವ್ ಬರ್ರಿ ಅಂತ ಹೇಳಿ. ಅದೊಂದ್ ಟೆನ್ಷನ್ ಇಲ್ಲ ನೋಡ್ರಿ. ಸ್ವಲ್ಪ ಪೂಜೆ ಮಾಡಿ ಕಳಿಸ್ಕೊಡೋನು.
Yolkot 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 chang bolo yolkot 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 chang bolo.
ಬರ್ರಿ ಇವಾಗ ಅವ್ರನ್ನ ಕಳಿಸ್ ಬರೋಣ. ಜಾಸ್ತಿ ದೂರ ಏನ್ ಹೋಗಂಗಿಲ್ಲ ನಾವು, ಇಲ್ಲೇ ಮನಿ ಹತ್ರ ಏನ್ ಗಣಪತಿ ಗುಡಿ ಐತ್ ನೋಡ್ರಿ, ಅಲ್ಲೇ ಬರ್ತಾವ್ ಬಸ್. ಅಂದ್ರ ಜಸ್ಟ್ ಅದೇ ರೋಡಿಂದನ ಪಾಸ್ ಆಗ್ತಾವಲ್ಲ, ಹಂಗಾಗಿ ಇಲ್ಲಿ ಗಣಪತಿ ಗುಡಿಗೆ ಬಂದೆ ನೋಡ್ರಿ. ಇಲ್ಲಿ ನಮಸ್ಕಾರ ಮಾಡಾತಾರ. ಆ ಬೆಳಗ್ಗೆ ಬೆಳಗ್ಗೆ ಇಷ್ಟ ಬೆಳಗ್ಗೆ ನಾವ್ ಹೊರಗ್ ಬಂದಿದ್ದೇ ಇಲ್ಲ, ಯಾಕಂದ್ರ ಬರೋದೇ ಇಲ್ಲ. ಇಲ್ಲಿ ನಿಮ್ಗ್ ಟೈಮ್ ತೋರಿಸ್ತೀನಿ ನೋಡ್ರಿ. ಟೈಮ್ ಏನೈತ್ಲ ನಿಮ್ಗ್ ಕಾಣ್ಸಾತೈತಿ ಅನ್ಕೋತೀನಿ. ಅಷ್ಟು ಜಲ್ದಿ ನಾವ್ ಬರಂಗೇ ಇಲ್ಲ. ಬಟ್ ಇವತ್ ಬಸ್ಸಿಗೆ ಅಂತ ಬಂದಿ. ನಮ್ಮ ಮನೆಯವ್ರ್ ನೋಡ್ರಿ ಆಗ್ಲೇ ಏನೈತ್ಲ ಗಾಡಿ ತಗೊಂಡ್ ಬಂದೇನ್ರಿ. ಯಾಕಂದ್ರ ಇಲ್ಲಿ ಒಂದೊಂದ್ಸರಿ ಬಸ್ ನಿಲ್ಲಿಸ್ತಾರ, ಒಂದೊಂದ್ಸಲಿ ನಿಲ್ಸೋದಿಲ್ಲ, ಹೋಗ್ಬಿಡ್ತಾರ ಫಾಸ್ಟ್ ಆಗಿ, ಹೇಳಕ್ ಆಗಂಗಿಲ್ಲ. ಬಟ್ ಇಲ್ಲೇ ನಿಲ್ಸಿದ್ರಂದ್ರ ಇನ್ನೊಂದ್ ಏನಾರ ಸ್ವಲ್ಪ ಸೀಟ್ ಸಿಗ್ತಾವ ಅನ್ನೋ ಒಂದು ಉದ್ದೇಶ ಅಷ್ಟ. ಯಾಕಂದ್ರ ಬಸ್ ಸ್ಟಾಪಿಗೆ ಹೋದ್ರ ಬಾಳ ಗದ್ಲ ಆಕೈತ್ ನೋಡ್ರಿ. ಫೈನಲಿ ಕರ್ನಾಟಕ ಬಸ್ ಬಂತ್ ನೋಡ್. ಅದೇನೋ ಗೊತ್ತಿಲ್ಲ, ಆ ಬಸ್ ನೋಡಿದ ತಕ್ಷಣ ನಮ್ದು ಅನ್ನೋ ತರ ಫೀಲ್ ಆಗ್ಬಿಡುತ್ತ. ಯಾರೇ ಇರ್ಲಿ ಬಸ್ ಒಳಗ ಯಾವಾಗಾರ ಬಂದ್ರುನು ಒಂಥರ ಖುಷಿ ಆಕಿರುತ್ತೆ, ನಮ್ ಬಸ್ ನಮ್ ಬಸ್ ಅಂತೇಳಿ. ಫೈನಲಿ ಬಸ್ ಹತ್ಕೊಂಡ್ ನೋಡ್ರಿ, ಸೀಟುನು ಅಷ್ಟೇನ್ ಗರ್ದಿ ಇದ್ದಿದ್ದಿಲ್ಲ. ಆ ಆದ್ರೂ ಒಂಚೂರು ಸಮಾಧಾನ ಆಯ್ತು, ಯಾಕಂದ್ರ ಇಲ್ಲೇ ನಿಲ್ಸಿದ್ರು ಬಿಡ ಅಂತೇಳಿ. ಜಸ್ಟ್ ಇವಾಗ ಇವ್ರನ್ನ ಕಳಿಸ್ಕೊಟ್ಟಿವಿ ನೋಡ್ರಿ. ಇಷ್ಟೇ ಇವತ್ತಿನ ಲಾಗ್. ಇನ್ನೇನ್ ಅವ್ರ mailargudda ಕ್ಕೆ ಹೋಗಿ ತಲುಪಿದ್ಮೇಲೆ ನೆಕ್ಸ್ಟ್ ಲಾಗ್ ಹಾಕ್. ನಿಮಗೇನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.